ಜಗನ್ಮಾತಾ ಅಕ್ಕಮಹಾದೇವಿ ಅನುಭವ ಪೀಠ ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕ ಧಾರವಾಡ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಬಸವಕುಮಾರ ಸ್ವಾಮೀಜಿಯವರು ಸಂಘಟನೆಯ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಶುಭ ಕೋರಿ ಸನ್ಮಾನ ಮಾಡಲಾಯಿತು.
ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೇಶ್ವರ ಬಸವ ಪ್ರಮಥಾದಿದೇವ ರಕ್ಷಿಸು ಬಸವ. ಪ್ರಥಮದಲ್ಲಿ ಸೃಷ್ಟಿಕರ್ತನಾದ ಪರಮಾತ್ಮನನ್ನು ಹಾಗೂ ಧರ್ಮಗುರು ಬಸವಣ್ಣನವರನ್ನು, ಲಿಂಗಾನಂದ ಅಪ್ಪಾಜಿಯವರನ್ನು ಹಾಗೂ ಡಾಕ್ಟರ್ ಮಾತೆ ಮಹಾದೇವರನ್ನು, ಪೂಜ್ಯ ಜಗದ್ಗುರು ಗಂಗಾ ಮಾತಾಜಿಯವರನ್ನು ಸ್ಮರಣೆಯನ್ನು ಮಾಡುತ್ತಾ ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ಜಗನ್ಮಾತಾ ಅಕ್ಕ ಮಹಾದೇವಿ ಅನುಭವ ಪೀಠದಲ್ಲಿ ನಾವು ಇಲ್ಲಿ ರಾಷ್ಟ್ರೀಯ ಬಸವದಳ ಅನ್ನುವಂಥ ಸಂಸ್ಥೆಯನ್ನು ಹೊಸದಾಗಿ ನಾವು ಸಂಘಟನೆಯನ್ನು ಮಾಡಲಿಕ್ಕೆ ಕೆಲವು ಸದಸ್ಯರುಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಆ ಒಂದು ಸದಸ್ಯರುಗಳ ಹೆಸರುಗಳನ್ನು ನಾನು ಓದ್ತಾ ಇದ್ದೀನಿ. ಇಂದಿನಿಂದ ಆ ಪ್ರಚಲಿತಕ್ಕೆ ಬರ್ತಾ ಇದೆ, ಅದನ್ನು ತಾವು ಗಮನಿಸಬೇಕಂತ ತಮ್ಮ ಎದುರಿಗೆ ನಾನು ಹೇಳ್ತಾ ಇದ್ದೇನೆ. ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕ ಧಾರವಾಡ.
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, 2ನೇ ಮಹಡಿ, Jubilee Circle, Dharwad. Mobile number 7026657799.
ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ಇವತ್ತು 2ನೇ ಮಾರ್ಚ್ 2025ರಂದು ಶ್ರೀ ಅಕ್ಕಮಹಾದೇವಿ ಮಹಾಪೀಠ ಧಾರವಾಡ ಶ್ರೀ ಬಸವದಳ ರಾಷ್ಟ್ರೀಯ ಬಸವದಳ ಮಹಾಸಭಾ ಧಾರವಾಡ ಜಿಲ್ಲಾ ಘಟಕದ ಇವತ್ತಿನ ಸಂಘಟನೆ, ಹೊಸ ರಚನೆ, ಹೊಸ ಕಮಿಟಿ. ಜಿಲ್ಲಾಧ್ಯಕ್ಷರಾಗಿ ನಾನು ಶ್ರೀಮತಿ ಪೂಜಾ ಸವದತ್ತಿ, ವಕೀಲರು, ಹೈಕೋರ್ಟ್ ಧಾರವಾಡ. ಇಂದಿಗೆ ಇವತ್ತಿನ ಈ ಪದಗ್ರಹಣ ಸಮಾರಂಭಕ್ಕೆ ನನ್ನನ್ನು ಇವತ್ತು ಆಹ್ವಾನ ಮಾಡಿ ಶ್ರೀ ಮಾತಾಜಿಯವರು, ಜ್ಞಾನೇಶ್ವರಿ ಮಾತಾಜಿ, ಬಸವಕುಮಾರ ಸ್ವಾಮೀಜಿಯವರು, ಬಸವಪ್ರಕಾಶ್ ಸ್ವಾಮೀಜಿಯವರು ಇವತ್ತಿನ ದಿವಸ ಈ ಅಕ್ಕಮಹಾದೇವಿ ಮಹಾಪೀಠಕ್ಕೆ ನಮ್ಮನ್ನು ಕರೆಸಿ ಪದಗ್ರಹಣ ಸಮಾರಂಭವನ್ನು ಮಾಡಿ ಈ ಬಸವದಳ ಜಿಲ್ಲಾ ಘಟಕದಿಂದ ಸಂಘಟನೆಯ ದೃಷ್ಟಿಯಿಂದ ಇಡೀ ನಮ್ಮ ಜಿಲ್ಲಾ ಧಾರವಾಡ ನಗರ ಏನಿದೆ, ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದಂತಹ ಮಾತೆ ಮಹಾದೇವಿಯವರು, ಮಹಾ ಜಗದ್ಗುರು, ವಿಶ್ವವಿಖ್ಯಾತವಾದಂಥವರು, ಪ್ರಥಮ ಮಹಿಳಾ ಗುರುಮಾತೆಯವರು, ಅವರ ಈ ಪೀಠದಿಂದ ನಾವನ್ನು ಶುರು ಮಾಡಿಕೊಂಡು ಇನ್ನು ಮುಂಬರುವ ದಿನಗಳಲ್ಲಿ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ್ದಂತಹ ಪೀಠಕ್ಕೆ ಹಾಗೂ ಮುಂದೆ ನಮ್ಮ ಬರುವ ಪೀಳಿಗೆಗೆ ಈ ಬಸವ ಧರ್ಮ ಪ್ರಚಲಿತವಾಗಿ ನೋಡಿಕೊಳ್ಳುವಂಥ ನಮಗೆ ಜವಾಬ್ದಾರಿ ಕೊಟ್ಟಂತಹ ಎಲ್ಲ ಗುರು ಮಾನ್ಯರಿಗೆ ನನ್ನ ವಂದನೆಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಒಂದು ಮಹಾಜಗದ್ಗುರು ಮಹಿಳಾ ಪೀಠ ಸ್ಥಾಪನೆಯಾಗಿದ್ದು 1970ರಲ್ಲಿ. ಆವಾಗ ಪೂಜ್ಯ ಲಿಂಗಾನಂದ ಸ್ವಾಮೀಜಿಯವರು ಧೈರ್ಯದಿಂದ ಹೆಣ್ಣು ಮಕ್ಕಳಿಗೆ ಪೀಠವನ್ನು ಮಾಡಿದರು. ತಾವು ಸದ್ಗುರುವಾಗಿ ಜಗದ್ಗುರುವನ್ನಾಗಿ ಪೂಜ್ಯ ಮಾತಾಜಿಯವರನ್ನು ಮಾಡಿ ಇಲ್ಲಿ ಒಂದು ಪೀಠವನ್ನು ಜಗನ್ಮಾತಾ ಅಕ್ಕ ಮಹಾದೇವಿ ಅನುಭವ ಪೀಠ ಅನ್ನುವಂಥ ಒಂದು ಪೀಠವನ್ನು ಸ್ಥಾಪನೆ ಮಾಡಿದರು. ಅದಾದ ನಂತರ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಮಾಡ್ತಾ ಮಾತಾಜಿಯವರು ಸಂಘಟನೆ ಮಾಡ್ತಾ ಆ ಕಡೆ ಈ ಕಡೆ ಹೋದರು. ಅಲ್ಲಿ ಕೂಡಲ ಸಂಗಮದಲ್ಲಿ ಬಸವ ಧರ್ಮ ಪೀಠವನ್ನು ಮಾಡಿದರು. ಆಮೇಲೆ ವಿಶ್ವ ಕಲ್ಯಾಣ ಮಿಷನ್ ಅಂತ ಬೆಂಗಳೂರಲ್ಲಿ ಮಾಡಿದರು. ಆಮೇಲೆ ಬಸವ ಕಲ್ಯಾಣದಲ್ಲಿ ಅಲ್ಲೂ ಕೂಡ ಬಸವಣ್ಣನವರ 112 ಅಡಿ ಪುತ್ಥಳಿಯನ್ನು ಮಾಡಿ ಅಲ್ಲೂ ಕೂಡ ಬಸವ ಧರ್ಮ ಪೀಠದ ಒಂದು ಶಾಖೆಯನ್ನು ಮಾಡಿದರು. ಹೀಗೆ ಎಲ್ಲ ಕಡೆನೂ ಕರ್ನಾಟಕ ತುಂಬ ಎಲ್ಲ ಕಡೆನೂ ರಾಷ್ಟ್ರೀಯ ಬಸವದಳ, ಅದರ ಜೊತೆಗೆ ಬಸವ ಮಂಟಪಗಳನ್ನು ಮಾಡೋದನ್ನು ಕಾರ್ಯವನ್ನು ಮಾಡಿದರು. ಸಾಕಷ್ಟು ಸಂಘಟನೆ ಮಾಡಿದರು. ಮಾಡಿ ಅದ ನಂತರ ಅವರಿಗೆ ತುಂಬ ಆರೋಗ್ಯದಲ್ಲಿ ವ್ಯತ್ಯಾಸ ಆಯಿತು. ಅದಾದಾಗ ಬಸವಧರ್ಮ ಪೀಠದಲ್ಲಿ ಪೂಜ್ಯ ಮಾತಾಜಿಯವರು ಅಪ್ಪಾಜಿಯವರು ಲಿಂಗೈಕ್ಯ ಆದ ನಂತರ 1995ರಲ್ಲಿ ಅಪ್ಪಾಜಿಯವರು ಲಿಂಗೈಕ್ಯ ಆದರು. ಅವರಾದ ನಂತರ ಬಸವಧರ್ಮ ಪೀಠಕ್ಕೆ ಪೂಜ್ಯ ಮಾತಾಜಿಯವರು ಅಪ್ಪಾಜಿ ನಂತರ ಅವರೇ ಪೀಠಾಧೀಶರಾದರು. ಅವರಾದ ನಂತರ ಪೂಜ್ಯ ಗಂಗಾ ಮಾತಾಜಿಯವರನ್ನ ಈ ಒಂದು ಮಹಿಳಾ ಪೀಠಕ್ಕೆ, ಅಕ್ಕ ಮಹಾದೇವಿ ಅನುಭವ ಪೀಠಕ್ಕೆ ಅವ್ರನ್ನ ಇಲ್ಲಿ ಜಗದ್ಗುರುವನ್ನಾಗಿ ಮಾಡಿದರು. ಮುಂದೆ ಇನ್ನೂ ಅವರ ಆರೋಗ್ಯ ಸ್ವಲ್ಪ ಕೆಟ್ಟು ಹೋರಾಟಗಳನ್ನು ಎಲ್ಲ ಕಡೆ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ ಅವರ ಆರೋಗ್ಯ ತುಂಬ ಕೆಟ್ಟಾಗ ನನಗೆ ಅಲ್ಲಿ ಪೂಜ್ಯ ಗಂಗಾ ಮಾತಾಜಿಯವ್ರನ್ನ ಅಲ್ಲಿ ಮಹಾ ಜಗದ್ಗುರುವನ್ನಾಗಿ ಮಾಡಿ ಇಲ್ಲಿ ನನಗೆ ಪೀಠಾಧಿಕಾರಿಯನ್ನಾಗಿ 2017ರಲ್ಲಿ ನನಗೆ ಈ ಪೀಠಾಧಿಕಾರಿಯನ್ನಾಗಿ ಮಾಡಿದರು. ನನ್ನ ಒಂದು ಹೆಸರು ಅಂದರೆ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಅಂತ.
ರಾಷ್ಟ್ರೀಯ ಬಸವದಳ ಧಾರವಾಡ ಜಿಲ್ಲಾ ಘಟಕದ ಕೋಶಾಧ್ಯಕ್ಷನಾಗಿ ನನ್ನ ಆಯ್ಕೆ ಮಾಡಿದ್ದಕ್ಕೆ ನಾನು ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿ ಅವರಿಗೆ, ದಾನೇಶ್ವರಿ ಮಾತಾಜಿಯವರಿಗೆ, ಪೂಜ್ಯ ಶ್ರೀ ಜಗದ್ಗುರು ಬಸವ ಕುಮಾರ ಸ್ವಾಮೀಜಿಯವರಿಗೆ, ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಮಾತಾಜಿಯವರಿಗೆ, ಪೂಜ್ಯ ಶ್ರೀ ಜಗದ್ಗುರು ಬಸವ ಪ್ರಕಾಶ್ ಸ್ವಾಮೀಜಿಯವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ. ಯಾಕಂದರೆ ಇವತ್ತು ನನ್ನ ಧಾರವಾಡ ಜಿಲ್ಲಾ ಬಸವದಳದ ಕೋಶಾಧ್ಯಕ್ಷನಾಗಿ ಮಾಡಿದ್ದಕ್ಕೆ ನಾನು ಸಂಘಟನೆಯನ್ನು ಒಂದು ಬೂತ್ ಮಟ್ಟದಿಂದ ಜಿಲ್ಲೆಯಲ್ಲಿ ಒಂದು ದೊಡ್ಡ ಮಟ್ಟದ ಸಂಘಟನೆಯನ್ನು ಯಾರು ಎಲ್ಲ ಯುವಕರನ್ನ ಎಲ್ಲರನ್ನೂ ಸೆಳೆಯೋದಾಗಲಿ ಮತ್ತು ಮಹಿಳೆಯರಾಗಲಿ ಎಲ್ಲರಿಗೂ ಸೆಳೆದು ಕಾರ್ಯ ಯಶಸ್ವಿಯಾಗಿ ಸಂಘಟನೆಯನ್ನು ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಇದರಲ್ಲಿ ಬಸವ ತತ್ವಗಳ ಬಗ್ಗೆ ಜನರಿಗೆ ನಾವು ಅರಿವು ಮೂಡಿಸುವುದಾಗಲಿ, ಬಸವ ತತ್ವದ ಬಗ್ಗೆ ನಾವು ಹೇಗಿರಬೇಕು, ಯಾವ ರೀತಿ ನಾವು ಲಿಂಗ ಪೂಜೆ ಮಾಡಬೇಕು, ಯಾವ ರೀತಿ ನಾವು ಧರ್ಮವನ್ನು ಕಾಪಾಡಬೇಕು, ಯಾವ ರೀತಿ ಸಂಘಟನೆಯನ್ನು ಮಾಡಬೇಕಂತೇಳಿ ಎಲ್ಲರೂ ಸಲಹೆಯನ್ನು ತಗೊಂಡು ಒಂದು ದೊಡ್ಡ ಮಟ್ಟದಾಗಿ ಸಂಘಟನೆ ಮಾಡ್ತೀನಿ. ಅದಕ್ಕೆ ತಾವೆಲ್ಲರೂ ನಮಗೆ ಸಹಾಯ ಸಹಕಾರ ಮಾಡಿ ನಮಗೆ ಬೆಂಬಲಕ್ಕಿರ್ಬೇಕಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಸಂತೋಷ್ ಬಡಿಗೇರಿ.
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, 2ನೇ ಮಹಡಿ, Jubilee Circle, Dharwad. Mobile number 7026657799.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಪೀಠ ಅಧ್ಯಕ್ಷರು, ಪದಾಧಿಕಾರಿಗಳು, ಉಳಿದ ಸದಸ್ಯರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. Kranti Samachar, ಧಾರವಾಡ.